ಮಹಾಶಿವರಾತ್ರಿ ಹಿಂದೂ ಧರ್ಮದ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದೆ. ಇದು ಪ್ರತಿ ವರ್ಷ ದೇವಾದಿದೇವ ಶಿವನ ಗೌರವಕ್ಕಾಗಿ ಆಚರಿಸಲಾಗುತ್ತದೆ. ಈ ಹಬ್ಬ ಶಿಶಿರ ಋತುವಿನ ಕೊನೆಗೆ ಬೇಸಿಗೆ ಆರಂಭದ ಸನ್ನಿವೇಶದಲ್ಲಿ ನಡೆಸಲಾಗುತ್ತದೆ. ಮಹಾಶಿವರಾತ್ರಿ ಎಂಬುದು ಶಿವನ ಮಹಾರಾತ್ರಿಯನ್ನು ಸೂಚಿಸುತ್ತದೆ. ಈ ದಿನ ಶಿವನು ತಾಂಡವ ನೃತ್ಯವನ್ನು ಮಾಡಿ ಸೃಷ್ಟಿ ಪಾಲನೆ ಮತ್ತು ಲಯವನ್ನು ಪ್ರತಿನಿಧಿಸುತ್ತಾನೆ. ಇದಾದ ಮೇಲೆ ಶಿವ ಮತ್ತು ಪಾರ್ವತಿಯ ವಿವಾಹವು ನಡೆದದ್ದು ಮಹಾಶಿವರಾತ್ರಿಯ ದಿನದ ಮಹತ್ವವನ್ನು ಹೆಚ್ಚಿಸುತ್ತದೆ. ಸತಿ ಹೇಗೆ ಯಜ್ಞದ ಅಗ್ನಿಗೆ ಹಾರಿದಳು? ಸತಿ ಮತ್ತು ದಕ್ಷನ ಕಹಿ ಕಥೆ ಇಲ್ಲಿದೆ. ಸತಿ ಪ್ರಜಾಪತಿ ದಕ್ಷನ ಮಗಳು. ದಕ್ಷನು ಶಿವನನ್ನು ಅಶುದ್ಧ ತಪಸ್ವಿಯಾಗಿ ಪರಿಗಣಿಸಿ ತನ್ನ ಮಗಳು ಶಿವನನ್ನು ವಿವಾಹ ಮಾಡಿಕೊಳ್ಳಲು ವಿರೋಧಿಸಿದನು. ಆದರೆ ಸತಿ ತನ್ನ ತಂದೆಯ ಇಚ್ಛೆಯನ್ನು ತಿರಸ್ಕರಿಸಿ ಶಿವನನ್ನು ವಿವಾಹ ಮಾಡಿಕೊಂಡು ಕೈಲಾಸ ಪರ್ವತದಲ್ಲಿ ವಾಸಿಸತೊಡಗಿದರು. ಒಮ್ಮೆ ದಕ್ಷನು ಯಜ್ಞವನ್ನು ಆಯೋಜಿಸಿದಾಗ ಶಿವ ಮತ್ತು ಸತಿಯನ್ನು ಆಹ್ವಾನಿಸಲಿಲ್ಲ. ಸತಿಗೆ ತನ್ನ ತಂದೆ ಆಯೋಜಿಸಿದ್ದ ಯಜ್ಞದ ವಿಷಯ ತಿಳಿದಾಗ ಕರೆಯದೇ ಇದ್ದರೂ ತಾನು ಅವಳ ಗಂಡನ ಜೊತೆ ಹೋಗುತ್ತಾಳೆ. ಆದರೆ ಅಲ್ಲಿ ತನ್ನ ತಂದೆ ತನ್ನನ್ನು ಮತ್ತು ಶಿವನನ್ನು ಅವಮಾನಿಸಿದಾಗ ಆ ನೋವನ್ನು ತಾಳಲಾರದೆ ಯಜ್ಞದ ಅಗ್ನಿಗೆ ಹಾರಿದಳು ಮತ್ತು ಸತಿಯು ಪುನರ್ಜನ್ಮ ಪಡೆಯುತ್ತಾಳೆ. ಸತಿಯ ಪುನರ್ಜನ್ಮ ಪಾರ್ವತಿಯಾಗಿ ಆಯಿತು. ಹಿಮವಾನ್ ಮತ್ತು ಮೇನಾದ ಮಗಳಾಗಿ ಜನ್ಮ ಪಡೆದಳು. ನಾರದ ಮುನಿಗಳು ಪಾರ್ವತಿಗೆ ಶಿವನನ್ನು ತನ್ನ ಪತಿಯಾಗಿ ಹೊಂದಲು ತಪಸ್ಸು ಮಾಡಬೇಕೆಂದು ಹೇಳಿದರು. ಪಾರ್ವತಿ ಹಠದ ತಪಸ್ಸು ಮಾಡಿ ಶಿವನನ್ನು ಸಂತೋಷಪಡಿಸಿದರು. ಶಿವನು ತನ್ನ ಮೂಲ ರೂಪದಲ್ಲಿ ತೋರಿ ಪಾರ್ವತಿಯನ್ನು ವಿವಾಹ ಮಾಡಿಕೊಂಡರು. ಶಿವನು ವಿವಾಹದ ದಿನ ತನ್ನ ಭಯಾನಕ ರೂಪದಲ್ಲಿ ಸರಪಳಿಗಳನ್ನು ಧರಿಸಿ ಬೂದಿಯನ್ನು ಹಚ್ಚಿಕೊಂಡು ತನ್ನ ಮೆರವಣಿಗೆಯೊಂದಿಗೆ, ಅಂದರೆ ಅಸುರರು, ಭೂತರು, ತಪಸ್ವಿಗಳು ಒಡನೆ ಬಂದರು. ಈ ದೃಶ್ಯವನ್ನು ನೋಡಿ ಪಾರ್ವತಿಯ ತಾಯಿ ಮತ್ತು ಕುಟುಂಬಸ್ಥರು ಭಯಗೊಂಡರು. ಆದರೆ ಪಾರ್ವತಿ ಚಂದ್ರಘಂಟ ರೂಪವನ್ನು ತಾಳಿಕೊಂಡು ಶಿವನನ್ನು ಸುಂದರ ರೂಪದಲ್ಲಿ ಬದಲಾಯಿಸಿದರು. ಇದಾದ ನಂತರ ಶಿವನು ಪಾರ್ವತಿಯನ್ನು ದೈವಿಕ ರೂಪದಲ್ಲಿ ವಿವಾಹ ಮಾಡಿಕೊಂಡರು. ಈ ದಿನವನ್ನು ಮಹಾಶಿವರಾತ್ರಿಯಾಗಿ ಪ್ರತಿ ವರ್ಷ ಆಚರಿಸಲಾಗುತ್ತದೆ. ಶಿವ ಮತ್ತು ಪಾರ್ವತಿಯ ಪವಿತ್ರ ಸಂಬಂಧವನ್ನು ಸ್ಮರಿಸಲಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.